ನಮಸ್ತೆ. yajamaana serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಘು ಮನೆಯವರೆಲ್ಲ ಕುತ್ಕೊಂಡು ಅವಳು ಹೇಳಿದ ಥರ ನಡ್ಕೊಳ್ಳೋದಾ ಅಥವಾ ಬೇಡ ಅಂತ ಡಿಸೈಡ್ ಮಾಡ್ತಾ ಇರ್ತಾರೆ. ಅದಕ್ಕೆ ಗಣಪ, ಅವಳು ಹೇಳ್ದಾಗೆ ನಾವು ನಡ್ಕೊಳ್ಳೋದ್ರಿಂದ ಅವಳು ಮ್ಯೂಚುವಲ್ ಡಿವೋರ್ಸ್ಗೆ ಒಪ್ಕೊತಾಳೆ. ಆ ಥರ ಮ್ಯೂಚುವಲ್ ಡಿವೋರ್ಸ್ಗೆ ಒಪ್ಕೊಳ್ಳೋದ್ರಿಂದ ಕೇಸು ಬೇಗ ಮುಗಿಯುತ್ತೆ, ನಮಗೂ ಅವಳಿಂದ ಬೇಗ ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ದಕ್ಕೆ ಅಜ್ಜಿ, ಹೌದು ನೀನು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ, ನಾವು ನಾಟಕ ಮಾಡಿದ್ರೂ ಪರವಾಗಿಲ್ಲ, ಅವಳು ಹೇಳೋ ಥರ ನಡ್ಕೊಂಡ್ರೂ ಪರವಾಗಿಲ್ಲ, ಆದಷ್ಟು ಬೇಗ ಅವಳಿಂದ ನಮಗೆ ಮುಕ್ತಿ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಲಲಿತಾ ಕೂಡ ಇವ್ರು ಹೇಳ್ತಾ ಇರೋದೇ ನನಗೆ ಕರೆಕ್ಟಾಗಿದೆ ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ನಾವು ಅವಳು ಹೇಳೋ ಥರನೇ ನಾಟಕ ಮಾಡೋಣ ಅಂತ ಹೇಳಿದ್ದಕ್ಕೆ ಪಲ್ಲವಿ, ಹೌದು ನೀವೆಲ್ಲರೂ ಒಪ್ಕೊಂಡ್ಮೇಲೆ ನಂದಿನ್ನೇನಿದೆ, ನನಗೂ ಒಪ್ಕೆನೆ ಅಂತ ಹೇಳ್ತಾಳೆ. ಅದಕ್ಕೆ ಮಂಜುಳಾ, ಹೌದು ಅವಳು ಹೇಳೋ ಥರ ನಾಟಕ ಮಾಡೋಣ, ಅವಳು ಇಷ್ಟು ದಿನ ನಾಟಕ ಆಡಿದ್ಲಲ್ಲ ಅದಕ್ಕೆ ತಕ್ಕನಾಗಿ ನಾವು ನಾಟಕ ಮಾಡಿ ಅವಳನ್ನ ಸೋಲ್ಸೋಣ ಅಂತ ಹೇಳ್ಕೊತಾರೆ. ಅದು ಎಲ್ಲರಿಗೂ ಒಪ್ಪಿಗೆ ಆಗಿದೆ, ಸರಿ ಆಯಿತು ಅವಳನ್ನ ಕರೆಯೋಣ ಅಂತ ಎಲ್ಲರೂ ಅನ್ಕೊತಾರೆ. ಇಲ್ಲಿ ಅವರು ನನ್ನ ಒಪ್ಕೊಂಡೇ ಒಪ್ಕೊತಾರೆ, ನಾನು ಏನು ಕಂಡೀಷನ್ ಆಗಿದ್ದೀನಿ ಅದಕ್ಕೆ ಅವರು ಒಪ್ಕೊಂಡೇ ಒಪ್ಕೊತಾರೆ. ಹೇಳ್ದಂಗೆ ನಾವು ಕೇಳೋದ್ರಿಂದ ಅವಳು ಡಿವೋರ್ಸ್ಗೆ ಒಪ್ಕೊತಾಳೆ, ಆದಷ್ಟು ಬೇಗ ಅವಳು ಮನೆಯಿಂದ ಹೊರಟೋಗ್ತಾಳೆ ಅನ್ನೋ ಕಾರಣಕ್ಕಾದರೂ ನಾನು ಹೇಳಿರೋ ಕಂಡೀಷನ್ಗೆ ಅವ್ರು ಒಪ್ಕೊಂಡು ಬಂದೇ ಬರ್ತಾರೆ ನನ್ನನ್ನು ಕರೆಯೋದಕ್ಕೆ ಅಂತ ತುಂಬ ಕಾನ್ಫಿಡೆನ್ಸಿಂದ ಹೇಳ್ತಾ ಇರ್ತಾಳೆ ಸಂಗೀತ ಹತ್ರ ಝಾನ್ಸಿ. ಸಂಗೀತಂಗೆ ಮಾತ್ರ ಕನ್ಫ್ಯೂಸ್ ಆಗ್ತಾ ಇರುತ್ತೆ, ಅಲ್ಲ ಅದಕ್ಕೆ ನೀವೇನೇ ಹೇಳ್ತಾ ಇರೋದು ನಿಜ, ಆದರೆ ನಮ್ಮನೆಯವ್ರು ಏನು ಒಪ್ಕೊತಾರೋ ಮುಂದೆ ನೀವೇನು ಮಾಡ್ತೀರೋ ಅನ್ನೋದೇ ನನಗೆ ದೊಡ್ಡ ಪ್ರಶ್ನೆ ಆಗಿದೆ. ಅದಕ್ಕೆ ಆದ್ರೂ ನೀವು ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಾ ಇದ್ದೀರಾ, ಹೇಳ್ತಾ ಇದ್ದೀರಾ ಅಂತ ಅಂದಮೇಲೆ ನೀವೇನೋ ಕಿಲಾಡಿ ಕೆಲಸ ಮಾಡೇ ಇರ್ತೀರಾ ಅಂತ ನನಗೆ ಗೊತ್ತು, ಸೂಪರ್ ಅದಕ್ಕೆ ಅಂತ ಬಂದು ತಪ್ಕೊಂಡು ನಗ್ತಾ ಇರ್ತಾರೆ. ಅಷ್ಟರೊಳಗಡೆ ಅಲ್ಲಿಗೆ ಗಣಪ ಬಂದು ಏನು ಮಾಡ್ತಾ ಇದ್ದೀರಾ ಇಬ್ಬರು ಅಂತ ಕೇಳ್ತಾನೆ. ಅದಕ್ಕೆ ಅದು ಮಾವ, ಇನ್ನೇನು ನಾನು ಮನೆ ಬಿಟ್ಟು ಹೋಗ್ತೀನಲ್ಲ ಅದಕ್ಕೆ ಇಬ್ಬರೂ ತಪ್ಕೊಂಡು ಅಳ್ತಾ ಇದ್ವಿ ಅಂತ ಝಾನ್ಸಿ ನಾಟಕ ಮಾಡ್ತಾಳೆ. ಅದಕ್ಕೆ ಗಣಪ, ನೀವು ಅಳೋ ಪ್ರೋಗ್ರಾಮ್ನ ಆಮೇಲೆ ಇಟ್ಕೊಳ್ಳಿವ್ರಂತೆ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು, ಎಲ್ಲರೂ ಒಳಗಡೆ ಬನ್ನಿ ಅಂತ ಕರೆದಿದ್ದಕ್ಕೆ ಸರಿ ಮಾವ ಅಂತ ಝಾನ್ಸಿ ಹೇಳ್ತಾಳೆ. ಹ್ಞೂ ಬನ್ನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಇಬ್ಬರೂ ನಕ್ಕೊಂಡು ಹಾಲ್ ಕಡೆ ಹೋಗ್ತಾರೆ. ಬಂದು ಅವ್ರ ಅಣ್ಣನ ಹತ್ರ ಲಾಯರ್ ರಾಘು ಮನೆಗೆ ಹೋಗಿದ್ರಂತ, ಅಲ್ಲಿ ಏನಾಯ್ತಂತೆ ಅಂತ ಕೇಳಿದ್ದಕ್ಕೆ ರಾಘು ಮನೆಗೆ ಲಾಯರ್ ಹೋಗಿದ್ದು ಆಯಿತು, ರಾಘು ವಕಾಲತ್ಗೆ ಸೈನ್ ಮಾಡಿದ್ದು ಆಯಿತು, ಇನ್ನೇನು ನೋಟಿಸ್ ಹೋಗೋದು ಒಂದೇ ಬಾಕಿ ಅಂತ ಹೇಳಿದ್ದಕ್ಕೆ ಅದನ್ನು ನನಗೆ ಯಾಕೆ ಹೇಳಲಿಲ್ಲ ಅಂತ ಹೇಳಿದ್ದಕ್ಕೆ ನಿನಗೆ ಹೇಳೋಣ ಅಂತಲೇ ಇದ್ವಿ, ಪ್ರತಿಯೊಂದನ್ನು ಅಪ್ಡೇಟ್ ಮಾಡೋಕ್ಕಾಗುತ್ತಾ, ಆಮೇಲೆ ಹೇಳೋಣ ಅಂತ ಇದ್ವಿ ಅಂದಿದ್ದಕ್ಕೆ ಹೌದು ನನಗೆ ಪ್ರತಿಯೊಂದನ್ನು ಅಪ್ಡೇಟ್ ಮಾಡಲೇಬೇಕು, ಅಲ್ಲಿ ಒಂದು ಗುಂಡು ಸೂಜಿ ಬಿದ್ರೂ ಅದು ನನಗೆ ಅಪ್ಡೇಟ್ ಆಗಲೇಬೇಕು, ಯಾಕೆ ನಿಮಗೆ ಗೊತ್ತಾಗಲ್ವ ನನಗೆ ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಅಲ್ಲಮ್ಮ ಸ್ವಲ್ಪ ತಾಳ್ಮೆ ಬೇಕು, ನಿನಗೇನು ಝಾನ್ಸಿಯ ಮನೆಯಿಂದ ಹೋಗಬೇಕು ಅಷ್ಟೇ ತಾನೇ ಆಗುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯಿ ಅಂತ ಅವರಪ್ಪ ಹೇಳ್ತಾರೆ. ಅದಕ್ಕೆ ಇಲ್ಲಪ್ಪ ನನಗೆ ತಾಳ್ಮೆಯಿಂದ ಕಾಯೋಕ್ಕಾಗೋದಿಲ್ಲ, ನಾನು ನಿರೀಕ್ಷೆಯ ಹಾದಿನಲ್ಲಿ ನಿಂತಿದ್ದೀನಿ ಅನ್ನೋದು ನಿಮಗೆ ಮರ್ತೋಯ್ತಾ ಅಂತ ಹೇಳಿದ್ದಕ್ಕೆ ಅಲ್ಲಮ್ಮ ಸಮಯ ಬಂದರೆ ಕಲ್ಲೂ ಹೂ ಕೊಡುತ್ತೆ ಅಂತ ಹೇಳ್ತಾರೆ. ಅಂಥದ್ರಲ್ಲಿ ನಮಗೆ ಯಶಸ್ಸು ಸಿಗಬೇಕು ಅಂದರೆ ಸ್ವಲ್ಪ ಟೈಮ್ ಕಾಯಲೇಬೇಕಮ್ಮ ಅಂತ ಹೇಳಿದ್ದಕ್ಕೆ, ನೋಡಿ ನನಗೆ ಆ ಪೇಷನ್ಸ್ ಇಲ್ಲ ಅಂದಮೇಲೆ ನನಗೆ ಆದಷ್ಟು ಬೇಗ ಕೆಲಸಗಳಾಗಬೇಕು, ನಿಮ್ಮನ್ನು ನಾನು ನಂಬಲ್ಲ, ಆಲ್ರೆಡಿ 2 ಸಲ ನೀವು ನನ್ನ ಹತ್ರ ಸುಳ್ಳು ಹೇಳಿದ್ದೀರಾ ಅಂತ ಹೇಳಿದ್ದಕ್ಕೆ, ಸುಳ್ಳು ಹೇಳೋದಕ್ಕೂ ಒಂದು ಸಮಯ ಸಂದರ್ಭ ಅಂತ ಇತ್ತು ಅನ್ನಿ, ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಅವ್ರ ಅಣ್ಣ ಹೇಳ್ತಾನೆ. ಇಲ್ಲ, ನನಗೆ ಅದೆಲ್ಲ ಅರ್ಥ ಆಗೋದಿಲ್ಲ, ನನಗೆ ಸುಳ್ಳು ಹೇಳಬೇಕು ಅಂತ ನಾನೊಬ್ಳಿಗೇನೆ ನಿಮ್ಗೆ ಅನ್ಸೋದಾ, ಅದ್ರ ಜೊತೆಗೆ ನನಗಷ್ಟೇ ಮೋಸ ಮಾಡಬೇಕು ಅಂತ ಅನ್ಸುತ್ತ, ನನಗಷ್ಟೇ ಎಲ್ಲವೂ ಆಗೋದು, ಯಾಕೆ ನಿಮ್ಗೆ ಯಾರಿಗೂ ಆಗೋದಿಲ್ವಾ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ, ಆಯ್ತಮ್ಮ ತಾಯಿ, ಇನ್ನು ಮುಂದೆ ನಿನಗೆ ಎಲ್ಲದನ್ನು ಅಪ್ಡೇಟ್ ಮಾಡ್ತೀನಿ ಅಂತ ಕೈ ಮುಗಿದು ಬೇಡ್ಕೊತಾನೆ. ಅದಕ್ಕೆ ಸರಿ ಆಯಿತು, ಇದನ್ನು ಮುಂಚೆನೇ ಹೇಳಿದ್ದಿದ್ರೆ ನನಗೆ ಇಷ್ಟೊಂದು ವಾದ ಮಾಡೋ ಅವಶ್ಯಕತೆಯೇ ಇರಲಿಲ್ವಲ್ಲ, ಯಾಕೆ ಈ ಥರ ಎಲ್ಲ ನಡ್ಕೊತೀರಾ, ಇನ್ನು ಮುಂದೆ ಆದರೂ ನನಗೆ ಎಲ್ಲದನ್ನು ಅಪ್ಡೇಟ್ ಮಾಡಿ ಅಂತ ಬೇಜಾರು ಮಾಡಿಕೊಂಡು ಅಲ್ಲಿಂದ ಅನಿತಾ ಹೊರಟೋಗ್ತಾಳೆ. ಇಲ್ಲಿ ಅವ್ರ ಅಣ್ಣನಿಗೆ ತುಂಬಾ ಬೇಜಾರಾಗುತ್ತೆ. ಮಿಥುನ್ ಅವ್ರ ಅಪ್ಪನ ಹತ್ರ ಇವಳಿಗೆ ಕಾಲು ಮತ್ತು ಮಾತು ಬಂದಾಗ ಎಷ್ಟು ಖುಷಿಪಟ್ಟಿದ್ದೆ ನಾನು, ಎಷ್ಟು ಬೇಗ ಬಂತಲ್ಲ ಅಂತ ತುಂಬಾ ಖುಷಿಪಟ್ಟಿದ್ದೆ. ಅಂಥದ್ರಲ್ಲಿ ಇವಾಗ ಇವಳು ಈ ಥರ ಎಲ್ಲ ಮಾತಾಡೋದು ನೋಡಿದ್ರೆ ಯಾಕಾದರೂ ಬಂತು ಅಂತ ತುಂಬಾ ಬೇಜಾರಾಗ್ತಾ ಇದೆ ಅಂತ ಹೇಳಿದ್ದಕ್ಕೆ ಅವರಮ್ಮ, ಏ ಥೂ ಯಾಕೋ ಆ ಥರ ಮಾತಾಡ್ತೀಯ ಮಿಥುನ್, ಅವಳಿಗೆ ಬೇಜಾರಿದೆ, ಆ ಕಾರಣಕ್ಕೋಸ್ಕರ ಅವಳು ಈ ಥರ ನಡ್ಕೊತಾ ಇದ್ದಾಳೆ ಅಂತ ಹೇಳ್ತಾರೆ. ಅದಕ್ಕೆ ಅವರಪ್ಪ, ಹೌದು ಅವಳಿಗೆ ನೆಮ್ಮದಿ ಸಿಗಬೇಕು, ಈ ಮನೆಗೆ ನೆಮ್ಮದಿ ನೆಲೆಸ್ಬೇಕು ಅಂತ ಅಂದರೆ ಆ ಝಾನ್ಸಿ ಆ ಮನೆ ಬಿಟ್ಟು ಹೋಗಬೇಕು, ಆ ಜಾಗಕ್ಕೆ ಇವಳನ್ನ ಕರ್ಕೊಂಡೋಗಿ ಕೂರಿಸ್ಬೇಕು, ಆವಾಗ ಅವಳು ಸಮಾಧಾನ ಆಗ್ತಾಳೆ, ಮನೆಯೂ ಶಾಂತಿಯಿಂದ ಇರುತ್ತೆ ಅಂತ ಹೇಳ್ತಾರೆ. ಅಪ್ಪ ಕರೆದಿದ್ದಕ್ಕೆ ಝಾನ್ಸಿ ಮತ್ತು ಸಂಗೀತ ಇಬ್ರು ಹಾಲಲ್ಲಿ ಬಂದು ನಿಂತಿರ್ತಾರೆ. ಝಾನ್ಸಿ, ಅಯ್ಯೋ ಯಾಕೆಲ್ಲರೂ ಹೀಗೆ ನಿಂತಿದ್ದೀರಾ, ಹಾಗಾದರೆ ನೀವು ನನ್ನ ಬೇಡಿಕೆನ ಈಡೇರಿಸೋದಿಲ್ವಾ, ನೀವೆಲ್ಲರೂ ಹೀಗೆ ನಿಂತಿರೋದು ನೋಡಿದ್ರೆ ನನ್ನ ಆಸೆ ಕನಸಾಗೆ ಉಳಿಯುತ್ತೆ ಅಂತ ಅನ್ನಿಸ್ತಾ ಇದೆ, ನೀವು ಯಾರು ನನ್ನ ಜೊತೆ ಆ ಥರ ನಡ್ಕೊಳ್ಳೋದಿಲ್ವಾ, ನನ್ನ ಆಸೆ ಕನಸಾಗೋದಿಲ್ವಾ, ನನಸಾಗೋದಿಲ್ವಾ ಅಂತ ಅಂದ್ಬಿಟ್ಟು ಬೇಡ್ಕೊತಾ ಇರ್ತಾಳೆ. ಅದಕ್ಕೆ ಗಣಪ, ಇರಮ್ಮ ಸ್ವಲ್ಪ ನಮ್ಮ ಮಾತಕ್ಕೂ ಬರೋ ತನಕ ಅಂತ ಹೇಳಿದ್ದಕ್ಕೆ, ಇಲ್ಲ ದೊಡ್ಡ ಮಾವ, ನೀವು ಹಾಗೆ ಸೈಲೆಂಟಾಗಿರೋದು ನೋಡಿದ್ರೆ ನನ್ನ ಆಸೆನ ನೀವು ಈಡೇರಿಸಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದ್ದಕ್ಕೆ, ನೋಡಮ್ಮ ನಾವು ಒಂದು ತೀರ್ಮಾನನ ಮಾಡಿದ್ದೀವಿ, ವಾದ ವಿವಾದಗಳನ್ನೆಲ್ಲ ಪರಿಶೀಲಿಸಿದ ನಂತರ ವಾದನೂ ಇತ್ತು ವಿವಾದನೂ ಇತ್ತು, ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ನೀನು ಒಂದು ಹೆಣ್ಣು, ಸ್ವಲ್ಪ ದಿನ ನೀನು ಖುಷಿಯಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ನಿನ್ನನ್ನು ನಮ್ಮ ಮನೆ ಸೊಸೆಯಾಗಿ ನೀನು ಇಷ್ಟಪಟ್ಟೋ ಹಾಗೆ ನಾವು ನಿನ್ನ ಜೊತೆ ನಡ್ಕೊತೀವಿ ಅಂತ ಡಿಸೈಡ್ ಮಾಡಿದ್ದೀವಿ ಅಂತ ಹೇಳಿದ ತಕ್ಷಣ ಫುಲ್ಲು ಖುಷಿ ಆಗಿಬಿಡುತ್ತೆ ಝಾನ್ಸಿಗೆ. ದೊಡ್ಡ ಮಾವ ಏನು ಹೇಳ್ತಾ ಇದ್ದೀರಾ ನೀವು, ನಿಜ ಹೇಳ್ತಾ ಇದ್ದೀರಾ, ನನಗೆ ನಂಬೋಕೆ ಆಗ್ತಾ ಇಲ್ಲ, ನೀವು ಈ ಥರ ಡಿಸಿಷನ್ ತೊಗೊತೀರಾ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ, thank you ಮಾವ, thank you so much ಮಾವ, thanks a lot ಅಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅದಕ್ಕೆ ಸಂಗೀತ, ಅದಕ್ಕೆ ನಾನು ನಿಮ್ಮನ್ನು ಕಿಲಾಡಿ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಡಬಲ್ ಕಿಲಾಡಿ ಅಂತ ಮನಸ್ಸಲ್ಲೇ ಅನ್ಕೊತಾಳೆ. ಕೆ ಗಣಪ, ಆದರೆ ಇದೆಲ್ಲ ನಾಟಕಗಳು, ಇದೆಲ್ಲ ನಿನ್ನ ಜೊತೆ ನಡ್ಕೊಳ್ಳೋ ರೀತಿಗಳು ಬರೀ ನೋಟಿಸ್ ಬರೋವ್ರಿಗೆ ಮಾತ್ರ ಅಂತ ಹೇಳಿದ್ದಕ್ಕೆ, ಹೌದು ದೊಡ್ಡ ಮಾವ ನನಗದು ಗೊತ್ತು, ನಾನು ನನ್ನ ಮಾತಿನ ಮೇಲೆ ನಿಂತ್ಕೊತೀನಿ ಅಂತ ಹೇಳಿದ್ದಕ್ಕೆ, ಅಷ್ಟಾದರೆ ಸಾಕು ಅಂತ ಪಲ್ಲವಿನೂ ತುಂಬಾ ಖುಷಿ ಪಡ್ತಾಳೆ. ಅಷ್ಟರೊಳಗಡೆ ಮಾವ ಒಂದು ನಿಮಿಷ ಮಾವ ಬರ್ತೀನಿ ಅಂತ ದೇವ್ರ ಮನೆ ಕಡೆ ಹೋಗ್ತಾ ಇರ್ತಾಳೆ. ಅದಕ್ಕೆ ಗಣಪ, ನೋಡಮ್ಮ ನೀನು ಹೇಳ್ದಂಗೆ ಕೇಳ್ತೀವಿ ಅನ್ನೋ ಕಾರಣಕ್ಕೋಸ್ಕರ ನೀನು ನಿಂತ್ಕೋ ಕೂತ್ಕೋ ಅಂದಿದ್ದಕ್ಕೆಲ್ಲ ನಾವು ಆ ಥರ ಇರ್ತೀವಿ ಅಂತ ಅಲ್ಲ ಅಂತ ಹೇಳಿದ್ಕೆ, ಅಯ್ಯೋ ದೊಡ್ಡ ಮಾವ ನಾನು ನಿಮ್ಮನ್ನು ಆ ಥರ ನಡ್ಸ್ಕೊಳಕ್ಕಾಗುತ್ತಾ, ನಡ್ಸ್ಕೊಳ್ತೀನ, ಇರಿ ದೊಡ್ಡ ಮಾವ ಸ್ವಲ್ಪ ವಿಷಯ ಇದೆ ಬರ್ತೀನಿ ಅಂತ ಹೋಗಿ ದೇವ್ರ ಮನೆ ಕಡೆಯಿಂದ ಅಕ್ಷತೆನ ತಗೊಂಡು ಬರ್ತಾಳೆ. ಅಂದರೆ ಬನ್ನಿ ಆಶೀರ್ವಾದನ ತಗೊಳ್ಳೋಣ ಅಂತ ಆಶೀರ್ವಾದ ತಗೊಳ್ಳೋಕೆ ರಾಘುನ ಕರೀತಾಳೆ. ಅದಕ್ಕೆ ಲಲಿತಾ, ಇದ್ಯಾವುದೇ ಹೊಸ ವರ್ಷೆ ಯಾಕೆ ನಾಟಕ ಮಾಡ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ನಾಟಕ ಅಲ್ಲ ದೊಡ್ಡತ್ತೆ, ನಿಮ್ಮ ನೆಚ್ಚಿನ ಸೊಸೆ ಇದ್ದಿದ್ರೆ ಅವಳಿಗೆ ಆಶೀರ್ವಾದ ಮಾಡ್ತಾ ಇದ್ರಿ ತಾನೇ ಅಂತ ಕೇಳಿದ್ದಕ್ಕೆ, ಹೌದು ಖಂಡಿತ ಮಾಡ್ತಾ ಇದ್ವಿ ಅಂತ ಹೇಳಿದ್ದಕ್ಕೆ, ಇವಾಗ ನಾನು ನಿಮ್ಮ ಪ್ರೀತಿ ಸೊಸೆನೇ ಅಲ್ವಾ, ದಯವಿಟ್ಟು ನಮ್ಗೆ ಆಶೀರ್ವಾದ ಮಾಡಿ, ನಮ್ಮ ಆಶೀರ್ವಾದದಿಂದನೇ ನನ್ನ ಹೊಸ ಬದುಕು ಶುರುವಾಗಲಿ ಅಂತ ನನಗೊಂದು ಆಸೆ ಅಂತ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು, ಆಶೀರ್ವಾದ ತಾನೇ ಮಾಡೋಣ ಬಿಡು, ಅದಕ್ಕೆ ಯಾಕೆ ದುಡ್ಡು ಕೊಡಬೇಕಾ ಕಾಸು ಕೊಡಬೇಕಾ ಅಂತ ಅಂದ್ಬಿಟ್ಟು ಗಣಪ ಹೇಳ್ತಾನೆ. ಸರಿ ಆಯಿತು ಅಂತ ಅಜ್ಜಿ ಹತ್ರ ಹೋಗಿ ಆಶೀರ್ವಾದನ ತೊಗೊತಾರೆ. ಅಜ್ಜಿ ನಿಮ್ಮಿಬ್ರಿಗೂ ಒಳ್ಳೇದು ಮಾಡಲಿ ಆ ದೇವರು ಅಂತ ಆಶೀರ್ವಾದನ ಮಾಡ್ತಾರೆ. ಅದಾದಮೇಲೆ ದೊಡ್ಡ ಮಾವ ದೊಡ್ಡತ್ತೆ ಹತ್ರ ಬಂದು ನೀವು ಆಶೀರ್ವಾದ ಮಾಡಿ ಅಂತ ಕೈಗೆ ಅಕ್ಷತೆನ ಕೊಟ್ಟು ಆಶೀರ್ವಾದನ ಕೇಳ್ತಾಳೆ. ಅದಕ್ಕೆ ದೇವರು ಒಳ್ಳೇದು ಮಾಡಲಿ ಅಂತ ಅವ್ರು ಹೇಳಿದ್ದಕ್ಕೆ, ಇದೇನು ದೊಡ್ಡ ಮಾವ ದೇವರು ಒಳ್ಳೇದು ಮಾಡಲಿ ಅಂತ ನೀವೂ ಆಶೀರ್ವಾದ ಮಾಡ್ತಾ ಇದ್ದೀರಲ್ಲ, ದೊಡ್ಡ ಹೊಸದಾಗಿ ಮದುವೆ ಆಗಿರೋರ್ಗೆ ಯಾವ ಥರ ಆಶೀರ್ವಾದ ಮಾಡ್ತೀರಾ ಆ ಥರ ಮಾಡಿ ಅಂತ ಹೇಳಿದ್ದಕ್ಕೆ, ಸರಿ ನಮ್ಮ ಆಯಿತು ಮಾಡ್ತೀವಿ ಅಂತ ಹೇಳಿಬಿಟ್ಟು ಮೂರು ಮುತ್ತಿನಂಥ ಮಕ್ಕಳನ್ನ ಹೆತ್ತು ಸುಖವಾಗಿರಿ ಅಂತ ಆಶೀರ್ವಾದನ ಮಾಡ್ತಾರೆ. ಅದಕ್ಕೆ ಪಲ್ಲವಿ ದೊಡ್ಡಪ್ಪ ಅಂತ ಹೇಳಿದ್ದಕ್ಕೆ, ಅಯ್ಯೋ ಇದು ಜಸ್ಟ್ ಆಶೀರ್ವಾದ ಅಷ್ಟೇ, ನನ್ನ ಆಶೀರ್ವಾದಕ್ಕೆ ಇಲ್ಲಿ ಯಾವುದೇ ರೀತಿಯ ಬೆಲೆ ಇಲ್ಲ, ಅದರಲ್ಲಿ ಏನು ಅದೃಷ್ಟ ಇಲ್ಲ, ಬರೀ ನಾಟಕ ತಾನೇ, ತಲೆ ಕೆಡಿಸ್ಕೋಬೇಡ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಮುದ್ದತೆ ಹತ್ರನೂ ಮುದ್ದತೆ ನನಗೆ ಆಶೀರ್ವಾದ ಮಾಡಿ ಅಂತ ಆಶೀರ್ವಾದನ ಕೇಳ್ತಾಳೆ. ಅದಕ್ಕೆ ಅವರು ಆ ದೇವರು ನಿಮ್ಮಿಬ್ರಿಗೂ ಒಳ್ಳೇದು ಮಾಡಲಿ ಅಂತ ಮುದ್ದತೆನೂ ಅಂದರೆ ಮಂಜುಳನು ಆಶೀರ್ವಾದನ ಮಾಡ್ತಾರೆ. ಅನಿತಾ ತುಳಸಿಗೆ ಫೋನ್ ಮಾಡ್ತಾ ಇರ್ತಾಳೆ. ತುಳಸಿ ಫೋನ್ನ ನೋಡಿ ಅನಿತಾ ಫೋನ್ ಮಾಡ್ತಾ ಇದ್ದಾಳೆ, ಯಾಕೆ ಏನಿರ್ಬೋದು ಅಂತ ಅಂದ್ಬಿಟ್ಟು ನೋಡೇ ಬಿಡೋಣ ಅಂತ ಫೋನ್ನ ರಿಸೀವ್ ಮಾಡ್ತಾಳೆ. ಈ ಕಡೆಯಿಂದ ಅನಿತಾ, ಅದು ನಿಮ್ಮ ಹೆಸರು ತುಳಸಿ ಅಂತ ಹೇಳಿದ್ರಿ ಅಲ್ವಾ ಅಂತ ಹೇಳಿದ್ದಕ್ಕೆ, ಹೌದು ತುಳಸಿನೇ ಹೇಳಮ್ಮ ಅಂತ ಹೇಳಿದ್ದಕ್ಕೆ, ಅದು ಸಾರಿ ತಪ್ಪು ತಿಳ್ಕೊಬೇಡಿ, ನಾನು ನಿಮ್ಮ ನಂಬರ್ನ ಸೇವ್ ಮಾಡಿರಲಿಲ್ಲ, ಹಾಗಾಗಿ ಕನ್ಫ್ಯೂಸ್ ಆಯಿತು, ಅದಕ್ಕೆ ಕೇಳಿದೆ ಅಷ್ಟೇ ಅಂತ ಹೇಳಿದ್ದಕ್ಕೆ, ಪರವಾಗಿಲ್ಲಮ್ಮ ನೀನು ನನ್ನ ಹೆಸರನ್ನ ಸೇವ್ ಮಾಡ್ಕೊಂಡಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ನಂಬರ್ ಸೇವ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ನಿನ್ನ ಮನಸ್ಸಲ್ಲಿದ್ದೀನಲ್ಲ ಅಷ್ಟು ಸಾಕು, ನಿನ್ನ ನೆನಪಲ್ಲಿದ್ದರೆ ಅಷ್ಟೇ ಸಾಕು ಹೇಳಮ್ಮ ಅಂತ ಹೇಳಿದ್ದಕ್ಕೆ, ಆದಷ್ಟು ಬೇಗ ನಿಮ್ಮ ಝಾನ್ಸಿನ ಮನೆಗೆ ವಾಪಸ್ ಕಳಿಸ್ತೀನಿ, ನೀವೇನೋ ಹೇಳಿದ್ರಿ ಝಾನ್ಸಿ ತುಂಬಾ ಹಠಮಾರಿ, ಹೇಳೋದನ್ನು ಕೇಳಲ್ಲ ಅವಳು, ಹಾಗೆ ಹೀಗೆ ಅಂತ, ಆದರೆ ಅವಳು ನಾನು ಹೇಳೋ ಮಾತನ್ನು ಅವಳು ಕೇಳಲೇಬೇಕು, ಯಾಕೆಂದರೆ ರಾಘು ಮನೆಯವರ ರಿಮೋಟ್ ನನ್ನ ಹತ್ರ ಇದೆ, ನಾನಿಲ್ಲಿ ಏನು ಹೇಳ್ತೀನೋ ಅದು ಅಲ್ಲಿ ನಡೆಯುತ್ತೆ, ಆಲ್ರೆಡಿ ರಾಘು ವಕಾಲತ್ಗೆ ಸೈನ್ ಮಾಡಿದ್ದು ಆಯಿತು, ನೋಟಿಸ್ ಇನ್ನೇನು ಬರೋದ್ರಲ್ಲಿದೆ. ನೋಟಿಸ್ ಬಂದಮೇಲೆ ಅವಳು ನಿಮ್ಮ ಮನೆಗೆ ಬಂದೇ ಬರ್ತಾಳೆ, ಅವಳು ಒಪ್ಕೊಂಡಾಗಿದೆ. ಆದಷ್ಟು ಬೇಗ ನೀವು ಆರತಿ ಮಾಡೋದಕ್ಕೆ ರೆಡಿಯಾಗಿರಿ. ಇಲ್ಲ ಇಲ್ಲ, ಅವಳು ಬರೋದಲ್ಲ, ನಾನು ಕಳಿಸ್ತೀನಿ ಅಂತ ಹೇಳಿದ್ದಕ್ಕೆ, ಏನಮ್ಮ ಹೇಳ್ತಾ ಇದೀಯ ನೀನು, ನಮ್ಮ ಝಾನ್ಸಿ ಅಷ್ಟೆಲ್ಲ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋಳಲ್ಲ, ನಮ್ಮ ಝಾನ್ಸಿನ ನಿನ್ನ ಮನೆಗೆ ವಾಪಸ್ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ರೆ ನಾನು ಹೇಗಮ್ಮ ನಂಬೋದು ಅಂದಿದ್ದಕ್ಕೆ, ನಂಬಲೇಬೇಕು, ಯಾಕೆ ಅಂದರೆ ಈ ಅನಿತಾ ಮಾಡೋದನ್ನೇ ಹೇಳೋದು, ಹೇಳೋದನ್ನೇ ಮಾಡೋದು ಅಂತ ಹೇಳಿದ್ದಕ್ಕೆ, ಅಯ್ಯೋ ಹೇಳೋರು ಮಾಡಿ ತೋರಿಸಿ ಅದಾದಮೇಲೆ ಹೇಳ್ತಾರೆ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ, ಈ ಅನಿತಾ ಮಾಡೋದನ್ನೇ ಹೇಳಿ ಮಾಡ್ತಾಳೆ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲಿ ತುಳಸಿಗೆ ತುಂಬಾ ಖುಷಿ ಆಗುತ್ತೆ. ಆದಷ್ಟು ಬೇಗ ನೀವು ಆರತಿನ ರೆಡಿ ಮಾಡ್ಕೊಂಡಿರಿ, ಝಾನ್ಸಿ ಅಲ್ಲಿಗೆ ಬರೋದಕ್ಕೆ ರೆಡಿಯಾಗಿದ್ದಾಳೆ ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾಳೆ ಅನಿತಾ. ತುಳಸಿಗೆ ತುಂಬಾ ಖುಷಿಯಾಗಿ ನಗೋದಕ್ಕೆ ಶುರು ಮಾಡ್ತಾಳೆ. ಸಂಗೀತ ಬಂದು, ಅದಕ್ಕೆ ನೀವು ಏನು ಮಾಡ್ತಾ ಇದ್ದೀರಾ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ, ಅದಕ್ಕೆ ನೋಟಿಸ್ ಬಂದಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೀರಲ್ಲ, ಅದಕ್ಕೆ ಯಾಕೆ ಅದಕ್ಕೆ ಹೀಗೆ ಮಾಡಿದ್ರಿ? ನೋಟಿಸ್ ಬಂದಮೇಲೆ ನೀವು ಮನೆ ಬಿಟ್ಟು ಹೋಗಲೇಬೇಕಲ್ಲ, ಯಾಕದಕ್ಕೆ ಈ ಥರ ಮಾತು ಕೊಟ್ರಿ, ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಅಲ್ಲ ಸಂಗೀತ, ನಾನು ಅಲ್ಲಿ ಏನಂತ ಹೇಳಿದೆ, ನೋಟಿಸ್ ಬಂದಮೇಲೆ ಮನೆ ಬಿಟ್ಟು ಹೋಗ್ತೀನಿ ಅಂತ, ನೋಟಿಸ್ ಬಂದರೆ ತಾನೇ ನಾನು ಮನೆ ಬಿಟ್ಟು ಹೋಗೋದು ಅಂತ ಹೇಳಿದ್ದಕ್ಕೆ, ಅದಕ್ಕೆ ಎಲ್ಲದನ್ನು ಲಾಯರ್ ಬಂದು ಹೋದ್ಮೇಲೆ ಸಸ್ಪೆನ್ಸಾಗಿ ಇಟ್ಟಿದ್ದೀರಾ, ಅದು ಏನು ಮಾಡ್ತಾ ಇದ್ದೀರಾ ಅಂತ ನನಗೂ ಹೇಳಿ, ಅದಕ್ಕೆ ಏನಾಯಿತು, ಅದಕ್ಕೆ ಯಾಕದಕ್ಕೆ ನೋಟಿಸ್ ಬರಲ್ಲ ಅಂತ ಹೇಳಿದ್ದಕ್ಕೆ, ಆ ನೋಟಿಸನ್ನು ಮತ್ತು ರಾಘು ಸೈನ್ ಮಾಡಿದ್ದು ವಕಾಲತ್ತನ್ನು ನಾನು ಆಲ್ರೆಡಿ ಸುಟ್ಟು ಹಾಕಿ ಆಯಿತು ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದ್ದೀರಾ ಅದಕ್ಕೆ ಅಂತ ಕೇಳ್ತಾಳೆ. ಹೌದು, ನಾನು ಲಾಯರ್ ಹತ್ರ ಹೇಳಿ ಹೆದರಿಸಿ ಅವ್ರಿಗೆ ಜೀವ ಬೆದರಿಕೆ ಹಾಕಿ ನಾನು ಈ ಪೇಪರ್ನ ಸುಟ್ಟು ಹಾಕಿದ್ದೀನಿ ಅಂತ ಹೇಳಿದ ತಕ್ಷಣ ಸಂಗೀತಂಗೆ ಫುಲ್ ಖುಷಿಯಾಗಿ, ಅದಕ್ಕೆ ನೀವು ಕಿಲಾಡಿ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ಖತರ್ನಾಕಿದ್ದೀರಾ, ಪರವಾಗಿಲ್ಲ ಅದಕ್ಕೆ ತುಂಬ ಒಳ್ಳೆ ಪ್ಲಾನೇ ಮಾಡಿದ್ದೀರಾ, ಸೂಪರ್ ಅದಕ್ಕೆ ನೀವು, ವಾವ್ ಸಖತ್ತಾಗಿ ಪ್ಲ್ಯಾನ್ ಮಾಡಿದ್ದೀರಾ ನೀವು ಅಂತ ಸಂಗೀತ ಝಾನ್ಸಿನ ತುಂಬಾ ಹೊಗಳುತ್ತಾಳೆ. ನೋಡು ಸಂಗೀತ, ಅವರು ನನ್ನನ್ನು ಮನೆ ಬಿಟ್ಟು ಹೊರಗೆ ಕಳಿಸೋದಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತು, ಅದೇ ರೀತಿ ನಾನು ಈ ಮನೆಯಲ್ಲಿ ಉಳ್ಕೊಳ್ಳೋದಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಇಲ್ಲಿ ಉಳ್ಕೋಬೇಕು ಅನ್ನೋದನ್ನು ನಾನು ಡಿಸೈಡ್ ಮಾಡಿದ್ದೀನಿ. ಇನ್ನು ಮುಂದೆ ಈ ಝಾನ್ಸಿ ಏನು ಅನ್ನೋದನ್ನು ಅವರೆಲ್ಲರಿಗೂ ತೋರಿಸ್ತಾ ಹೋಗ್ತೀನಿ. ನಾನು ನಾಟಕ ಆಡ್ತಾ ಇರ್ತೀನಿ, ಅವರೆಲ್ಲರೂ ಕೂತ್ಕೊಂಡು ನೋಡ್ತಾ ಇರ್ತಾರೆ, ನೋಡು ನೀನು ಅಂತ ಹೇಳ್ತಾಳೆ. ಝಾನ್ಸಿ ನಡ್ಕೊಂಡಿದ್ದ ರೀತಿನ ನೋಡಿ ಟೆನ್ಷನ್ ಆಗಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾನೆ. ಆವಾಗ ಅಲ್ಲಿಗೆ ತರುಣ ಬಂದು, ಏನೋ ಇದು ಟೆನ್ಷನ್ನಿಂದ ಈ ಥರ ಓಡಾಡ್ತಾ ಇದೆಯಾ, ಏನಾಗಿದೆ, ಒಳ್ಳೆ ಹಾಸ್ಪಿಟಲಲ್ಲಿ ಹೆಂಡ್ತಿನ ಡೆಲಿವರಿಗೆ ಅಂತ ಕಳಿಸಿರ್ತಾರಲ್ಲ ಆ ಥರ ಓಡಾಡ್ತಾ ಇದೆಯಲ್ಲ ಅಂತ ಹೇಳಿದ್ದಕ್ಕೆ, ಅದು ಝಾನ್ಸಿ ಮೇಡಮ್ ನಡವಳಿಕೆ ನೋಡಿದ್ರೆ ನನಗೂ ಹಾಗೆ ಆಗಿದೆ ಕಣೋ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಅವ್ರು ಯಾಕೆ ಈ ಥರ ಎಲ್ಲ ನಾಟಕ ಆಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನೋಟಿಸ್ ಬಂದಮೇಲೆ ಹೋಗೋದೇ ಅಂತಲೇ ಡಿಸೈಡ್ ಆದಮೇಲೆ ಅವರು ಈ ಥರ ನಾಟಕ ಆದರೂ ಯಾಕೆ ಆಡಬೇಕು, ಯಾಕೆ ಮನೆಯವ್ರ ಹತ್ರ ಈ ಥರ ಹೇಳಬೇಕು, ಆ ಥರ ಹೇಳಿದ ಮೇಲೆ ಅವರು ನೋಟಿಸ್ ಬಂದಮೇಲೆ ಹೋಗಲೇಬೇಕು ತಾನೇ, ಮಾತಿನ ಥರ ನಡ್ಕೊಳ್ಳೇಬೇಕು ಅಂತ ಹೇಳಿದ್ದಕ್ಕೆ ಝಾನ್ಸಿ ಮೇಡಮ್ ಹೇಳಿದ್ರ ನಿನಗೆ ನಾನು ನಿನ್ನನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಕ್ಕೆ, ಇಲ್ಲ ತರುಣ ನನ್ನ ಹತ್ರ ಹೇಳಿಲ್ಲ, ಆದರೆ ಮನೆಯವ್ರ ಹತ್ರ ಪ್ರಾಮಿಸ್ ಮಾಡಿದಾರಲ್ಲ ನೋಟಿಸ್ ಬಂದಮೇಲೆ ಹೊರಟೋಗ್ತೀನಿ ಅಂತ ಅಂದ್ಬಿಟ್ಟು, ಆ ಥರ ಏನಾದರೂ ಆದರೆ ತುಂಬಾ ಕಷ್ಟ ಆಗುತ್ತೆ ಕಣೋ ಅಂತ ಹೇಳಿದ್ದಕ್ಕೆ.
ಕಣೋ ರಾಘು, ನಾನು ಝಾನ್ಸಿ ಮೇಡಮ್ನ ನೋಡಿರೋ ರೀತಿಯಿಂದ ಹೇಳ್ತಾ ಇದ್ದೀನಿ, ಖಂಡಿತ ಅವ್ರು ನಿನ್ನನ್ನು ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಕಣೋ, ನನ್ನನ್ನು ಬಿಟ್ಟು ಹೋಗಬೇಕು ಅಂತ ಅವ್ರು ಮನ್ಸು ಮಾಡಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ, ಹಾಗಾಗಿ ಅವರು ಈ ಥರ ಎಲ್ಲ ಡಿಸೈಡ್ ಮಾಡಿದ್ದಾರೆ, ಅವರು ಖಂಡಿತ ಹೋಗ್ತಾರೆ. ಆದರೆ ಹೋಗಲಿಲ್ಲ ಅಂತ ಅಂದರೆ ನಮ್ಮ ಮನೆಯವ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅವತ್ತು ಅವ್ರ ಮಾತಿನಂತೆ ನಿಂತ್ಕೊಳ್ಳಿಲ್ಲ ಅಂದರೆ ಇವರೇ ಮನೆ ಬಿಟ್ಟು ಕಳಿಸ್ತಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದೆ ತರುಣ, ಅವರು ನಿನ್ನನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಅವ್ರು ಖಂಡಿತ ಹೋಗೋದಿಲ್ಲ, ಅವ್ರದ್ದು ಏನೋ ಹೊಸ ಪ್ಲ್ಯಾನ್ ಇರಬೇಕು ಅಂತ ಹೇಳಿದ್ಗೆ ಮತ್ತು ಈ ಡ್ರಾಮಾ ಎಲ್ಲ ಯಾಕೋ ಅಂತ ಹೇಳಿದ್ದಕ್ಕೆ, ಡ್ರಾಮಾ ಯಾಕೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ನಿಮ್ಮ ಮನೆಯವ್ರನ್ನ ಮುಳ್ಳನ್ನು ಮುಳ್ಳಿಂದನೇ ತೆಗಿಬೇಕು ಅನ್ನೋ ರೀತಿ ನಿಮ್ಮ ಮನೆಯವ್ರು ಡ್ರಾಮಾ ಮಾಡ್ತಾರಲ್ಲ, ಅದೇ ರೀತಿ ಝಾನ್ಸಿ ಮೇಡಮ್ ಕೂಡ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅವರು ಹೊಸ ಪ್ಲ್ಯಾನ್ ಇರಬೇಕು ಇದು, ನೀನು ತಲೆಗೆಡ್ಸ್ಕೊಬೇಡ, ಆರಾಮಾಗಿರು ಅಂತ ಹೇಳಿದ್ದಕ್ಕೆ ಅವ್ರೇನಾದ್ರು ನಿಜವಾಗ್ಲೂ ಡ್ರಾಮಾ ಮಾಡ್ತಿದ್ದಾರೆ ಅಂತ ನನಗೆ ಗೊತ್ತಾದರೆ ಖಂಡಿತ ಅದನ್ನು ಈಗಲೇ ನಿಲ್ಲಿಸ್ತೀನಿ, ಅವರು ನಮ್ಮ ಮನೆಯವ್ರ ಮುಂದೆ ಡ್ರಾಮಾ ಆಡೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿದ್ದಕ್ಕೆ, ಯಾಕೋ ಈ ಥರ ಎಲ್ಲ ಮಾತಾಡ್ತೀಯಾ, ನಿಮ್ಮ ಮನೆಯವ್ರಿಗೆ ಮನುಷ್ಯತ್ವ ಇದ್ದಿದ್ದಿದ್ರೆ ಹೌದು ನೀನು ಮಾತಿನ ಥರ ನಡ್ಕೊಂಡಿದ್ದೀಯಾ, ನೀನು ಅನಿತಂಗೆ ತಾಳಿ ಕಟ್ತೀನಿ ಅಂತ ಹೇಳಿದ್ದೆ, ಕಟ್ತೀಯಾ ಇಲ್ಲ ತಾನೇ? ಹಾಗೇನೆ ಝಾನ್ಸಿ ಮೇಡಮ್ ಕೂಡ ಮಾತು ಕೊಟ್ಬಿಟ್ರೆ ಮಾತಿನ ಥರನೇ ನಡ್ಕೋಬೇಕು ಅಂತ ಏನಿಲ್ವಲ್ಲ ಅಂತ ತರುಣ ಮನಸ್ಸಲ್ಲೇ ಅನ್ಕೊತಾನೆ. ಆದರೆ ರಾಘು ಮಾತ್ರ ಇಲ್ಲ, ಅವರು ಈಗ ಡ್ರಾಮಾ ಮಾಡ್ತಾಯಿದ್ರೆ ಅದನ್ನು ಖಂಡಿತ ಇವಾಗಲೇ ನಿಲ್ಲಿಸ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಗ ತರುಣ, ಹೋಗು ಹೋಗು, ಇಲ್ಲಿ ನಿನಗೆ ಹೆಂಡ್ತಿನ ಬಿಟ್ಕೊಡೋಕೆ ಇಷ್ಟ ಇಲ್ಲ, ಅಲ್ಲಿ ಅವ್ರಿಗೆ ನಿನ್ನನ್ನು ಬಿಟ್ಟು ಹೋಗೋಕೆ ಇಷ್ಟ ಇಲ್ಲ, ನಿಮ್ಮ ಮನೆಯವ್ರಿಗೆ ನೀವಿಬ್ಬರೂ ಒಂದಾಗಿರೋದು ಇಷ್ಟ ಇಲ್ಲ, ಏನಾಗುತ್ತೋ ಏನೋ, ಆದರೆ ಖಂಡಿತ ಝಾನ್ಸಿ ಮೇಡಮ್ ಮಾತ್ರ ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ತರುಣ ಹೇಳ್ಕೊತಾನೆ. ಪ್ರಣವ್ ಹತ್ರ ತುಳಸಿ ಬಂದು ಫೈನಲಿ ನಾವು ಅಂದ್ಕೊಂಡಿದ್ದು ಆಗ್ತಾ ಇದೆ ಪ್ರಣವ್ ಅಂತ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಅದಕ್ಕೆ ಪ್ರಣವ್, ಏನು ಮಾಮ್ ಏನಾಯಿತು, ನಿಮ್ಮ ಖುಷಿನ ನನ್ನ ಹತ್ರನೂ ಹೇಳಿ, ನಾನು ಸ್ವಲ್ಪ ಖುಷಿ ಪಡ್ತೀನಿ ಅಲ್ವಾ, ಯಾಕೆ ಇಷ್ಟೊಂದು ಖುಷಿ ಪಡ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ ಫೈನಲಿ ಆ ಝಾನ್ಸಿಗೆ ಡಿವೋರ್ಸ್ ಸಿಗ್ತಾ ಇದೆ, ಅಂದರೆ ರಾಘು ವಕಾಲತ್ಗೆ ಸೈನ್ ಮಾಡಿದ್ದಾಯಿತು ಅಂತ ಹೇಳಿದ್ದಕ್ಕೆ ಅವನಿಗೂ ತುಂಬಾ ಖುಷಿಯಾಗಿ, ಹೌದಾ ಮಾಮ್, ನಾವು ಅನಿತಾ ಅಂತ ಬಿಟ್ಟು ಬಾಣ ಫೈನಲಿ ವರ್ಕ್ ಆಗ್ತಾ ಇದೆ ಅಂದಂಗೆ ಆಯಿತು ಅಂತ ಹೇಳಿದ್ದಕ್ಕೆ ಅಷ್ಟರೊಳಗಡೆ ನಾಗಾರ್ಜುನ್ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅದಕ್ಕೆ ಯಾಕೆ ನಾಗಾರ್ಜುನ್ ನಮ್ಮ ಸಂಭ್ರಮನ ನಿನಗೆ ನೋಡೋಕ್ಕಾಗ್ತಾ ಇಲ್ವಾ, ನೀನು ಸೋತೆ ಅಂತ ಒಪ್ಕೊಂಡು ಹೋಗ್ತಾ ಇದೀಯ ಅಂತ ಹೇಳಿದ್ದಕ್ಕೆ, ಇನ್ನೂ ಸೋತಿಲ್ಲ ನಾನು, ಇನ್ನೂ ಗೆಲುವಿನ ಮೆಟ್ಟಿಲು ಹತ್ತೋಕಿನ್ನ ಮುಂಚೆ ಸೋಲಿದೆ ಅನ್ನೋದನ್ನ ನೀನು ಮರ್ತಿದೀಯ ಅನಿಸುತ್ತೆ, ಝಾನ್ಸಿ ಅಷ್ಟು ಸುಲಭವಾಗಿ ಸೋಲೋಳ ಅಲ್ಲ, ಅವಳಿಗೂ ಹೇಗೆ ಯಾವ ಥರ ಮೂವ್ ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ, ನೀನು ಸೋಲ್ತೀಯ ಅಂತ ಹೇಳಿದ್ದಕ್ಕೆ, ಇಲ್ಲ ನಾಗಾರ್ಜುನ್ ನಾನು ಗೆದ್ದೇ ಗೆಲ್ತೀನಿ, ನಿನಗೆ ನಿನ್ನ ಸೋಲಿನ ಭಯ ಶುರುವಾಗಿದೆ, ಅದಕ್ಕೆ ಇಲ್ಲಿಂದ ಹೊರಟೋಗ್ತಾ ಇದೀಯ ಅಂತ ಹೇಳಿದ್ದಕ್ಕೆ ಪ್ರಣವ್, ಬಿಡಿ ಮಾಮ್, ಅಪ್ಪನಿಗೆ ನಮ್ಮ ಸಂಭ್ರಮನ ಸಂಭ್ರಮಿಸೋಕೆ ಆಗ್ತಾ ಇಲ್ಲ, ಅದಕ್ಕೆ ಹಾಗೆ ಆಡ್ತಾ ಇದ್ದಾರೆ, ಬಿಡಿ ಮಾಮ್ ಅಂತ ಹೇಳಿದ್ದಕ್ಕೆ, ಇಲ್ಲ ನಾಗಾರ್ಜುನ ಸೋಲ್ಸೋದಕ್ಕೋಸ್ಕರನಾದರೂ ನಾನು ಆ ಝಾನ್ಸಿನ ಈ ಮನೆಗೆ ಆದಷ್ಟು ಬೇಗ ಬರೋ ಹಾಗೆ ನಾನು ಮಾಡೇ ಮಾಡ್ತೀನಿ, ಸೋಲಿನ ಭಯ ನಿಮ್ಮಪ್ಪನಿಗೆ ಹೇಗಿರುತ್ತೆ ಅಂತ ನಾನು ತೋರಿಸೇ ತೋರಿಸ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಝಾನ್ಸಿ ರೂಮಲ್ಲಿ ಇರ್ತಾಳೆ. ಅಲ್ಲಿಗೆ ರಾಘು ಬಂದು ಏನು ಮಾಡ್ತಾ ಇದ್ದೀರಾ ಮೇಡಮ್ ಅಂತ ಕೇಳಿದ್ದಕ್ಕೆ, ಕಾಣಿಸ್ತಾ ಇಲ್ವಾ ರಾಘು, ಅವರು 3 ಮಕ್ಕಳನ್ನ ಹೆತ್ತು ಆರಾಮಾಗಿ ಚೆನ್ನಾಗಿ ಇರಿ ಅಂತ ನಮ್ಗೆ ಆಶೀರ್ವಾದ ಮಾಡಿದ್ರು ಅಲ್ವಾ, ನನ್ನನ್ನು ಸೊಸೆ ಅಂತ ಒಪ್ಕೊಂಡು, ಅದಕ್ಕೋಸ್ಕರ ನಮ್ಮ ಫಸ್ಟ್ ನೈಟ್ಗೆ ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಕೆ, ನೋಡಿ ಮೇಡಮ್ ನೀವು ಏನೋ ಹೇಳಿದ್ರೆ ಏನೋ ಮಾತಾಡ್ತಾ ಇದ್ದೀರಾ, ನಾನು ಕೇಳಿದ್ದು ಅಲ್ಲಿ ನಮ್ಮ ಮನೆಯವ್ರ ಮುಂದೆ ನಾಟಕ ಮಾಡಿದ್ರಲ್ಲ, ಅದ್ರ ಬಗ್ಗೆ ಕೇಳ್ತಾ ಇರೋದು. ಏನಾದ್ರು ಪ್ಲ್ಯಾನ್ ಇಟ್ಕೊಂಡಿದ್ದೀರಾ? ಏನಾದ್ರು ಪ್ಲ್ಯಾನ್ ಇಟ್ಕೊಂಡಿದ್ರೆ ದಯವಿಟ್ಟು ಹೇಳಿಬಿಡಿ ಮೇಡಮ್, ಮುಂದೊಂದು ದಿನ ನಮ್ಮ ಮನೆಯವ್ರಿಗೆ ಅದ್ರ ಬಗ್ಗೆ ಗೊತ್ತಾದರೆ ಅದು ತುಂಬಾ ಕಠೋರವಾಗಿರುತ್ತೆ, ನಿಮ್ಮನ್ನು ಸೀರಿಯಸ್ ಆಗಿ ಮನೆಯಿಂದ ಕಳಿಸ್ಬಿಡ್ತಾರೆ ಅಂತ ಹೇಳಿದ್ದಕ್ಕೆ, ಹೌದಾ, ಹಾಗಾದರೆ ನಾನು ಮನೆಯಿಂದ ಹೋಗೋದು ನಿನ್ಗಿಷ್ಟ ಇಲ್ವಾ ಅಂತ ಹೇಳಿದ್ದಕ್ಕೆ, ನಾನೆಲ್ಲ ಹಾಗಂತ ಹೇಳಿದೆ ಅಂತ ರಾಘು ಹೇಳ್ತಾನೆ. ನೀನು ಹೇಳಲಿಲ್ಲ ಅಂದರೂ ನಿನ್ನ ಮನಸ್ಸಲ್ಲಿ ಅದೇ ಇದೆ ಅಂತ ನನಗೆ ಗೊತ್ತು ರಾಘು, ನೀನೇನು ತಲೆಗೆಡ್ಸ್ಕೋಬೇಡ, ನಾನು ಇಲ್ಲಿಂದ ಹೋಗೋದಿಲ್ಲ ಅಂತ ಹೇಳಿದ್ದಕ್ಕೆ, ನೋಡಿ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ನೋಡು, ಇವಾಗ ನನ್ನನ್ನು ಅವರು ಸೊಸೆ ಅಂತ ಒಪ್ಕೊಂಡಿದ್ದಾರೆ, ನೀನು ನಿನ್ನ ಹೆಂಡತಿ ಅಂತ ಒಪ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡು ಅಂತ ಹೇಳಿದ್ದಕ್ಕೆ, ಸರಿ ಇವಾಗ ನಾನು ಏನು ಮಾಡಬೇಕು ಅಂತ ರಾಘು ಕೇಳ್ತಾನೆ. ಸರಿ ಇವಾಗ ನನಗೊಂದು ಹಗ್ ಮಾಡು ಅಂತ ಹೇಳ್ತಾಳೆ. ಬರೀ ನಿಮ್ದು ಇದೇ ಆಗೋಯ್ತು, ಹೋಗಿ ಮೇಡಮ್ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ತಾನೆ ಅವನು. ಇವಳು ಮಾತ್ರ ತುಂಬ ಖುಷಿಯಿಂದ, ನೀನು ನನ್ನನ್ನು ಮನೆಯಿಂದ ಹೊರಗೆ ಹೋಗಬಾರ್ದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇದೆಯಲ್ಲ, ಅಷ್ಟು ಸಾಕು ರಾಘು, ನಾನು ನಿನ್ನನ್ನು ಪಡ್ಕೊಳ್ಳೋದಕ್ಕೆ, ನಾನು ಇಲ್ಲೇ ಇರೋದಕ್ಕೆ thank you so much ಅಂತ ಖುಷಿ ಪಡ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.